ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ. ಮುರುಗಮಲೆ ಮುಕ್ತಿಗಿರಿ ಬೆಟ್ಟದ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಒಂಬತ್ತನೇ ವರ್ಷದ ಅಯ್ಯಪ್ಪ ದೇವರ ಮಕರ ಜ್ಯೋತಿ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಸಿದ್ಧಿ ಕ್ಷೇತ್ರ ಮುರುಗಮಲೆ ಮುಕ್ತಿಗಿರಿ ಬೆಟ್ಟದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಾಳೆ ಒಂಬತ್ತನೇ ವರ್ಷದ ಅಯ್ಯಪ್ಪ ದೇವರ ಮಕರ ಜ್ಯೋತಿ ಕಾರ್ಯಕ್ರಮಗಳನ್ನು ಬೆಂಗಳೂರಿನ ಶ್ರೀ ಶಂಕರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಸೋಮವಾರ ಸಂಜೆ ಮುರುಗಮಲೆ ರಾಜಬೀದಿಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಹಮ್ಮಿಕೊಂಡಿದ್ದು, ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಅಯ್ಯಪ್ಪ ಸ್ವಾಮಿ ಸುಪ್ರಭಾತ, ಅಯ್ಯಪ್ಪ ಸ್ವಾಮಿ ಬಲಮುರಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಸರ್ವಾಭಿಷೇಕ ಹಮ್ಮಿಕೊಳ್ಳಲಾಗಿದೆ. ನಂತರ ಆರರಿಂದ ಹನ್ನೊಂದು ಗಂಟೆವರೆಗೂ ಕಳಶ ಸ್ಥಾಪನೆ, ಕಳಶಾರ್ಥಿಗಳಿಂದ ಉತ್ಸವ ಮೂರ್ತಿಗೆ ಅಭಿಷೇಕ, ಮಹಾಮಂಗಳಾರತಿ ನಡೆಯಲಿದೆ. ಮಧ್ಯಾಹ್ನ ಎರಡರಿಂದ ಸಂಜೆ ಐದು ಗಂಟೆವರೆಗೂ ಕೆ ನರಸಿಂಹಮೂರ್ತಿ ಮತ್ತು ತಂಡದವರಿಂದ ಸುಗಮ ಸಂಗೀತ ಮತ್ತು ಭರತನಾಟ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಸಂಜೆ ಆರು ನಲವತ್ತೈದಕ್ಕೆ ಮಕರ ಜ್ಯೋತಿ ಕರ್ಪೂರ ದರ್ಶನ, ರಾತ್ರಿ ಏಳು ಮೂವತ್ತಕ್ಕೆ ಪಡಿಪೂಜೆ, ಬಿ ಎಸ್ ಶ್ರೀಕಾಂತ್ ಚಿಂತಾಮಣಿ ಮತ್ತು ಅಯ್ಯಪ್ಪ ಭಕ್ತರಿಂದ ಸಂಕಲ್ಪ ಪಡಿಪೂಜೆ, ರಾತ್ರಿ ಏಳು ಐವತ್ತಕ್ಕೆ ಅಯ್ಯಪ್ಪ ಸ್ವಾಮಿ ಮಾಲ್ಯ ಧರಿಸಿದವರಿಗೆ ಹದಿನೆಂಟು ಮೆಟ್ಟಲು ಹತ್ತುವ ಕಾರ್ಯಕ್ರಮ, ರಾತ್ರಿ ಎಂಟು ಗಂಟೆಗೆ ಜೆ ಪಿ ಗುರುಸ್ವಾಮಿ ಮತ್ತು ಅಯ್ಯಪ್ಪ ಸ್ವಾಮಿಯ ಭಕ್ತರಿಂದ ಬಿಸಿ ತುಪ್ಪದಿಂದ ಕಜ್ಜಾಯ ಎತ್ತುವ ಕಾರ್ಯಕ್ರಮ, ರಾತ್ರಿ ಎಂಟು ಮೂವತ್ತಕ್ಕೆ ಅಯ್ಯಪ್ಪ ಸ್ವಾಮಿ ಉತ್ಸವ ಮೂರ್ತಿಯ ಪ್ರಾಕಾರೋತ್ಸವ, ನಂತರ ಒಂಬತ್ತು ಗಂಟೆಗೆ ಶಯನೋತ್ಸವ, ನಂತರ ತೀರ್ಥ ಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಳ್ಳಲಾಗಿದೆ.